ಪಂಚಮಸಾಲಿ ಸಮಾಜ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಬಂಧುಗಳೇ, ಈ ದಿನ 21/9/2025 ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲ ಸಂಗಮ ಪೀಠದ ಪೀಠಾಧ್ಯಕ್ಷರಿಗೆ ಸ್ವತಂತ್ರ ಸಿಕ್ಕಂಥ ದಿನ. ಇವತ್ತು ಪೀಠದಿಂದ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆಂದು ನಾವು ಮಾಧ್ಯಮಗಳಲ್ಲಿ ಗಮನಿಸಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿರುವಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಭಕ್ತರ ಭಾವನೆಗಳಿಗೆ ನೋವಾಗಿದೆ ಎಂದು ನನಗೆ ಮನವರಿಕೆ ಆಗಿದೆ. ಇದು ನೋವು ಮಾಡಿಕೊಳ್ಳುವಂಥ ವಿಷಯ ಅಲ್ಲ. ಯಾಕಂದರೆ ಯಾರ ಅಧೀನದಾಗ ಗುರುಗಳು ಇರ್ಬೇಕ್ರಿ, ಗುರುಗಳ ಅಧೀನದ ಸಮಾಜ ಇರಬೇಕು. ಯಾರೋ ಒಬ್ಬ ವ್ಯಕ್ತಿ ಅಧೀನದಾಗ ಇಲ್ಲಿವರೆಗೂ ಸ್ವಾಮಿಗಳಿದ್ರು. ಇವತ್ತು ಸ್ವಾಮಿಗಳು ಸ್ವತಂತ್ರ ಆದರು. ಇವತ್ತು ಸ್ವತಂತ್ರ ಪಕ್ಷಿ, ಯಾವ ಊರಿಗಾರ ಹೋಗ್ಬೋದು, ಯಾವ ದೇಶಕ್ಕಾರ ಹೋಗ್ಬೋದು, ಎಲ್ಲಾರ ಪ್ರೆಸ್ ಮೀಟ್ ಮಾಡ್ಬೋದು, ಅವ್ರು ತಿಳಿದಂಥದ್ದು ಏನು ಬೇಕಾದರೂ ಅವ್ರು ಹೇಳ್ಬೋದು. ಅದೆಲ್ಲ ಸರಿ ಐತಿ ಬಂಧುಗಳೇ. ನನಗೆ ಒಂದು 35ರಿಂದ 40 ಜನ ನನಗೆ ಕಾಂಟ್ಯಾಕ್ಟ್ ಮಾಡಿದರು ಫೋನ್ನಾಗೆ. ನಾನು ಎಲ್ರಿಗೂ ಒಂದೇ ಮಾತು, ಅಂದರೆ ಇವತ್ತು ಸ್ವತಂತ್ರ ಸಿಕ್ಕಂಥ ದಿನಪ್ಪ ನಮಗೆ, ನಮ್ಮ ಜಗದ್ಗುರುಗಳು ಸ್ವತಂತ್ರ ಸಿಕ್ಕಂಥ ದಿನ, ಯಾಕೆ ನೋವು ಮಾಡ್ಕೊಂತೀರಿ? ದಯಮಾಡಿ ಬಂಧುಗಳೇ, ಯಾರು ಅನ್ಯತಾ ಭಾವಿಸಬಾರ್ದು.
ನಿನ್ನೆ ಮೊನ್ನೆ ಎಲ್ಲ ಹೋಗ್ಬಿಟ್ರೆ ನಾನಲ್ಲಿ ಒಬ್ರಿಗೆ ಆರಾಮ.
ನಿಮಗಂತೂ ನಮಗೆ ಭಾಳ ನೋವಾಗೈತಿ. ಆದರೆ ಇವತ್ತು ಸ್ವತಂತ್ರ ಸಿಕ್ತಲ್ಲ, ಸ್ವತಂತ್ರ ಬಂತಲ್ಲ, ಅರೆ ಆ ಒಂದು ಪೀಠದ ಟ್ರಸ್ಟ್ನ ಅಧೀನದ ಒಳಗೆ 20 ಜನರ ಟ್ರಸ್ಟ್ ಅಷ್ಟೇ ಅದು. ನಾವಿರೋದು 1 ಕೋಟಿ ಭಕ್ತರು. 20 ಜನರ ಅಧೀನದ ಒಳಗೆ 1 ಕೋಟಿ ಜನರ ಭಕ್ತರು ಇರ್ಬೇಕಾ? ಇವತ್ತು ಹೊರಗೆ ಬಂದ್ವ. ಅದಕ್ಕೆ ಲಾಠಿಲಿ ಹೊಡಿಸಿದ್ರು ಬೆಳಗಾವಿನಾಗ, ಬೂಟಿಲಿ ಹೊಡಿಸಿದ್ರು. ಲಾಠಿಲಿ ಹೊಡಿಸಿದಂಥವ್ರು, ಬೂಟಿಲಿ ಹೊಡಿಸಿದಂಥವ್ರು ಈ ಸರ್ಕಾರದ ಪ್ರತಿನಿಧಿಗಳು ಮತ್ತು ನಮ್ಮ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರು. ಈ 2 ವರ್ಷದಿಂದ ಅವ್ರು ನಾವು ಸಸ್ಪೆಂಡ್ ಮಾಡಿಬಿಟ್ಟಿವಿ. ಸಮಾಜದಿಂದ ನಾವೇ ಅವರು ಸಸ್ಪೆಂಡ್ ಮಾಡಿದ್ದೀವಿ. ಆತ ಹೇಳ್ಕೆ ಅಂತ ಓಡಾಡ್ತದೆ, ನಾನು ಸಮಾಜದ ರಾಷ್ಟ್ರೀಯ ಅಧ್ಯಕ್ಷ ಅಂತ. ಸುಳ್ಳು, ನಾವೇ ಆತನ ಸಸ್ಪೆಂಡ್ ಮಾಡಿದ್ದೀವಿ. ಇವತ್ತು ಅಖಂಡ ಪಂಚಮಸಾಲಿ ಸಮಾಜದ ಭಕ್ತರೆಲ್ಲ ಸೇರ್ಕೊಂಡು ಆ ಟ್ರಸ್ಟ್ನ ನಾವು ಇವತ್ತು ಸಸ್ಪೆಂಡ್ ಮಾಡಿದ್ವಿ, ಉಚ್ಚಾಟನೆ ಮಾಡಿದ್ವಿ. ಅದಕ್ಕೆ ಭಾಳ ಖುಷಿ ಆಯ್ತು. ಯಾರಿಗೆ ನೋವಾಗಿತ್ತೋ ಏನೋ ನಮಗೆ ಗೊತ್ತಿಲ್ಲ, ನಮಗಂತೂ ಭಾಳ ಖುಷಿ ಆಯ್ತು. ಅಂದರೆ ಈ ಸಂಕೋಲೆಯಿಂದ, ಈ ಜೈಲಿಂದ ಅಜ್ಜರು ಬಿಡುಗಡೆ ಆಗ್ಬೇಕಾಗಿತ್ತು. ಬಿಡುಗಡೆ ಆದರೂ ನಾಳೆಯಿಂದ ನನ್ನ ಸಮಾಜದ ಎಲ್ಲ ನಮ್ಮ ಜಯಮೃತ್ಯುಂಜಯ ಮಹಾಸ್ವಾಮಿಗಳ ಭಕ್ತರು ನಾಳೆಯಿಂದನೇ ದೊಡ್ಡ ಆಂದೋಲನ ರೀತಿಯಾಗಿ ಈ ಕಾರ್ಯಕ್ರಮ ರೂಪುರೇಷೆಗೊಳ್ಬೇಕು. ಪ್ರತಿಯೊಬ್ಬ ಒಬ್ಬನಿಂದ ಒಂದೇ ರೂಪಾಯಿ, 1 ಕೋಟಿ ಸಂಖ್ಯೆಗೆ ನಾವದೀವಿ. 1 ಕೋಟಿ ದುಡ್ಡನ್ನು ಶೇಖರಣೆ ಮಾಡಿ, ಕ್ರೋಢೀಕರಣ ಮಾಡಿ, ಒಂದು ಟ್ರಸ್ಟ್ ಮಾಡಿ ನಾವು ಸ್ವತಂತ್ರ ಆಗೋಣ ನಾಳೆಯಿಂದ. ಅದಕ್ಕೆ ದಯಮಾಡಿ ಬಂಧುಗಳೇ, ಯಾರು ನೋವು ಮಾಡ್ಕೋಬೇಡಿ. ಏನಾಗಿರೋದೇ ಏನು ಆ ಮಠದಾಗಾದ್ರೂ ಏನೈತಿ? ಈಗೇನು ಉಚ್ಚಾಟನೆ ಮಾಡಿರೋರು ಅದರಲ್ಲಿ ಇವ್ರು 20 ಜನ ಟ್ರಸ್ಟಿಗಳು. ಆ ಮಠಕ್ಕೆ ನಾ ಗಾಲಿ ಕಟ್ಟಿಗೆ ಅಂದು ಎಳ್ಕಂದು ಹಿಂದೆ ಓಡಾಡ್ಲ ಅದನ್ನ ಆ ಟಾರ್ ರೋಡ್ನಾಗ, ಅಲ್ಲಿ NH 13 ಐತೆ ಅಲ್ಲಿ ಇಳ್ಕಲ್ನಾಗ ಉಣ್ಗುಂದದಾಗ. ಅದ್ರ ಹಿಂದೆ ಹಿಂಗೆ ಅಂಗಿ ಕಟ್ಟಿಗೆ ಅಂದ್ ಹುಡುಗರು ಆಡ್ತಾರಲ್ಲ, ಅಂಗಿ ಹಿಡ್ಕಂದು ರೈಲ್ ರೈಲ್ ಅಂತ ಹಂಗೆ ಆಡ್ಕ್ಯಂತ ಅವ್ರು ಹೋಗ್ಲಿ. ನಾವು ಸಮಾಜ ಕಟ್ಟೋಣ, ಸಮಾಜ ಬೆಳ್ಸೋಣ. ಆದರೆ ಈ ದುಷ್ಟ ಕಾಂಗ್ರೆಸ್ ಸರ್ಕಾರದಾಗಿರುವಂಥ ನಮ್ಮ ಶಾಸಕ, ನಮ್ಮ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷ ಅಂತ ಹೇಳ್ಕೊಂಡನಾತ 2 ವರ್ಷದಿಂದನೇ ನಾವು ಸಸ್ಪೆಂಡ್ ಮಾಡಿದ್ವಿ. ಆತನಿಗೂ ನಮ್ಗೆ ಸಂಬಂಧ ಇಲ್ಲ. ಅಂದರೆ ಇದು ಸಿದ್ದರಾಮಯ್ಯನವ್ರದ್ದು ಪಿತೂರಿ ಐತೆ ಅಂತ ನಾ ತಿಳ್ಕೊಂಡೆ. ಸಿದ್ದರಾಮಯ್ಯನ ಇದಕ್ಕೆ ಒತ್ತಾಯ ಮಾಡ್ತಾ ಇದಾರೆ. ಅಂದರೆ 2A ಮೀಸಲಾತಿ ಹೋರಾಟ ನಿಲ್ಲಿಸಬೇಕು ನಮ್ಮ ಸರ್ಕಾರ.